Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸ್ನೇಹಿತರೆ, ಈ ದಿನ ತುಂಬ ಅದ್ಭುತವಾದ ಎಲ್ರಿಗೂ ಸೂಕ್ತವಾದಂಥ ಒಂದು ಪರಿಹಾರನ ತಿಳಿಸ್ತಾ ಇದ್ದೀನಿ. ಈ ಪರಿಹಾರನ ಯಾರು ಮಾಡ್ಕೊಳ್ತಾರೋ ಅವ್ರಿಗೆ ಹಣಕಾಸಿನ ಸಮಸ್ಯೆ ಅನ್ನೋದು ನಿಜವಾಗ್ಲೂ ಕಡಿಮೆ ಆಗುತ್ತೆ. ತುಂಬ ಜನಕ್ಕೆ ಇವಾಗ ನಾವು ಯಾರನ್ನೇ ಕೇಳಿದ್ರೂ ಕೂಡ ನೀವು ಆರಾಮಾಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಕೇಳಿದ್ರೆ ಬಾಯಿ ಮಾತಿಗೆ ಚೆನ್ನಾಗಿದ್ದೀವಿ ಅಂತ ಹೇಳ್ತಾರೆ. ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿದಾಗ ಅವರ ಸಮಸ್ಯೆಗಳನ್ನು ಹೇಳ್ತಾ ಇರ್ತಾರೆ. ಆ ಥರ ಸ್ನೇಹಿತರೆ, ಈ ಪರಿಹಾರ ಬಂದು ನಮಗೆ ಧನುರ್ಮಾಸದಲ್ಲಿ ಬರುವ ಮಂಗಳವಾರ ಮಾಡ್ಕೊಳ್ಬೇಕಾಗುತ್ತೆ. ನೀವು ಮಂಗಳವಾರ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೆ ತಪ್ಪದೆ ಬರುವ ಮಂಗಳವಾರ ಮಾಡ್ಕೊಳ್ಬೇಕು. ಅಂದರೆ ವಾರದಲ್ಲಿ ನಮಗೆ ಈ ಪರಿಹಾರನ ಮಾತ್ರ ಮಂಗಳವಾರ ಮಾಡ್ಕೊಳ್ಬೇಕು. ಪರ್ವತದಷ್ಟು ಸಾಲಗಳಿದೆ, ಸಾಲಗಳು ಜಾಸ್ತಿ ಆಗಿದೆ, ಹಣಕಾಸಿನ ಸಮಸ್ಯೆ ಯಾರನ್ನ ಬೇಕಾದರೂ ಕೇಳಿ ನೋಡಿ ಸ್ನೇಹಿತರೆ. ಏನಕ್ಕಾದ್ರೂ ನಮಗೆ ಪ್ರತಿನಿತ್ಯ ಸಣ್ಣ ಕೆಲಸದಿಂದ ದೊಡ್ಡ ಕೆಲಸದವರೆಗೂ ದುಡ್ಡು ಬೇಕೇ ಬೇಕು. ಆ ದುಡ್ಡು ಯಾವ ಥರ ಬರುತ್ತೆ? ನಾವು ದುಡಿದ್ರೆ ಬರುತ್ತೆ. ದುಡಿತಾ ಇದ್ದೀವಿ, ಆದಾಯ ಹೆಚ್ಚಾಗ್ತಾ ಇಲ್ಲ. ಬಿಸ್ನೆಸ್ ಮಾಡ್ತಾ ಇದ್ದೀವಿ, ಲಾಸ್ ಆಗ್ತಾ ಇದೆ. ಗೊತ್ತಿಲ್ಲ, ಒಡವೆಗಳನ್ನ ಎತ್ಕೊಂಡೋಗಿ ಗಿರ್ವಿ ಇಡ್ತಾ ಇದ್ದೀವಿ. ನಾವು ಏನೋ ದಿನನಿತ್ಯ ಕೂಡ ಒಂದು ದಿನಾನೂ ಲೀವ್ ಆಗದೆ ದುಡಿತಾ ಇದ್ದೀವಿ, ದುಡಿತಾ ಇದ್ದೀವಿ. ಆದರೆ ಖರ್ಚುಗಳು ಜಾಸ್ತಿ ಆಗ್ತಾ ಇದೆ ನೋಡಿ. ಖರ್ಚುಗಳನ್ನ ನಾವು ಕಡಿಮೆ ಮಾಡೋದು ಕೂಡ ಆದಾಯ ಹೆಚ್ಚಿಸ್ಕೊಂಡಷ್ಟೇ ಪವರು ಅದಕ್ಕೂ ಕೂಡ. ಆ ಥರ ನಿಮಗೆ ಇರುವಂಥ ಸಾಲಗಳನ್ನ ತೀರಿಸ್ಕೊಳ್ಳೋದಕ್ಕೆ ಹಾಗೂ ನೀವು ಕೂಡ ಒಂದು ಮಟ್ಟದಲ್ಲಿ ಹಣಕಾಸಿನಲ್ಲಿ ಸ್ವಲ್ಪ ಗಟ್ಟಿಯಾಗೋದಕ್ಕೆ ಈ ಪರಿಹಾರ ಮಾತ್ರ ತುಂಬ ಚೆನ್ನಾಗಾಗುತ್ತೆ ಸ್ನೇಹಿತರೆ. ಇದನ್ನು ಮಂಗಳವಾರ ನೀವು ಸಂಧ್ಯಾಕಾಲ ಅಂದರೆ ಸಂಜೆ ಒಂದು 7 ಗಂಟೆಯ ಮೇಲೆ ಮಾಡಿಕೊಳ್ಳುವಂಥ ಪರಿಹಾರ ನೆನ್ಪಿಟ್ಕೊಳ್ಳಿ. ಈ ಪರಿಹಾರ ಮಾತ್ರ ವೆರಿ ಪವರ್ಫುಲ್ ಅಂತ ಹೇಳ್ತೀನಿ. ಇದಕ್ಕೆ ನಮಗೆ ಏನು ಖರ್ಚೇ ಆಗಲ್ಲ. ನಮ್ಮ ಮನೆಯಲ್ಲೇ ಇರುವಂಥ ವಸ್ತುನ ತಗೊಳ್ಳೋದು. ನಿಂಬೆ ಹಣ್ಣನ್ನು ತಗೊಂಡು ಅರ್ಧ ಹೋಳು ಮಾತ್ರ ತಗೊಳ್ಳಿ ಸ್ನೇಹಿತರೆ, ಜಾಸ್ತಿ ಬೇಡ. ಅರ್ಧ ಹೋಳು ತಗೊಂಡು ಚೆನ್ನಾಗಿ ಆ ಮೊಗ್ಗಿರಬೇಕು. ಲವಂಗ ಅನ್ನೋದು ನಮ್ಮ ಮನೆಯಲ್ಲಿ ಕೆಟ್ಟ ಶಕ್ತಿಗಳನ್ನು ಓಡಿಸುತ್ತೆ. ಮನೆಯಲ್ಲಿ ಹಣಕಾಸಿನ ಸಮಸ್ಯೆಗಳು ಅಂತ ಇದ್ದಾಗ ಬಗೆಹರಿಸುವಂಥ ಶಕ್ತಿ ಇದಕ್ಕಿದೆ. ಹಣನ ಆಕರ್ಷಿಸುವಂಥ ಶಕ್ತಿ ಇದಕ್ಕಿರೋದ್ರಿಂದ ನೀವು ತಪ್ಪದೆ ಲವಂಗನ 3 ಅಥವಾ 5 ಅಥವಾ 7, ಎಷ್ಟು ಈ ಮೂರರಲ್ಲಿ ಎಷ್ಟು ಬೇಕೋ ಅಷ್ಟನ್ನು ನೀವು ತಗೊಳ್ಬಹುದು. ತಗೊಂಡು ಅದಕ್ಕೆ ನೋಡಿ ಇಲ್ಲಿ ತೋರಿಸಿದ್ದೀನಿ, ಆ ಥರ ನೀವು ಚುಚ್ಚಬೇಕಾಗುತ್ತೆ. ಇದನ್ನು ಚುಚ್ಚಿಬಿಟ್ಟು ಅದರ ಮೇಲೆ ನಾವೇನು ಇಡಬೇಕು, ಕರ್ಪೂರನ ಇಡಬೇಕು. ಕರ್ಪೂರನ ಇಟ್ಬಿಟ್ಟು ಹಚ್ಚಬೇಕು. ಇದನ್ನು ಹಚ್ಬಿಟ್ಟು ನಿಮ್ಮ ಮನೆಯಲ್ಲೆಲ್ಲ ಸ್ನೇಹಿತರೆ ಈ ಪರಿಹಾರನ ಮಾಡಿಕೊಳ್ಳುವಾಗ ಹೇಳ್ತಾ ಇದ್ದೀನಿ ಕೇಳಿ, ನಾನ್ ವೆಜ್ಜು ತಿನ್ನಬಾರ್ದು. ಮೊದಲೇ ನೀವು ಮಾಡ್ಕೊಂಡ್ಬಿಡಿ ಈ ಪರಿಹಾರನ. ಮಾಡಿಕೊಂಡು ಅದಾದಮೇಲೆ ಬೇಕಂದರೆ ನೀವು ತಿನ್ನಬಹುದು, ತೊಂದರೆ ಇಲ್ಲ. ಇದನ್ನು ಮಾಡಿಕೊಳ್ಳುವಾಗ ಈ ಅಕ್ಕಪಕ್ಕದ ಮನೆಯವರು ಅವರೆಲ್ಲ ಏನಾದರೂ ಅಕಸ್ಮಾತು ಸುಮ್ಮನೆ ಬಂದು ಕೂತ್ಕೊಂಡು ಮಾತಾಡ್ತಾ ಇದ್ದರೆ ಅಥವಾ ನೆಂಟರು ಆ ಥರ ಯಾರಾದರೂ ಇದ್ದರೂ ಕೂಡ ಅವ್ರ ಮುಂದೆ ಮಾಡ್ಕೊಳ್ಬಾರ್ದು. ಇದನ್ನು ಕೂಡ ಗಮನದಲ್ಲಿಟ್ಕೊಳ್ಳಿ. ನಿಮ್ಮ ಮನೆಯವರು ಮಾತ್ರ ಇರಬೇಕಾಗುತ್ತೆ. ಎಲ್ಲ ಸಮಸ್ಯೆಗಳಿಗೂ ಕೂಡ ನರದೃಷ್ಟಿ ಅನ್ನೋದು ಕೂಡ ತುಂಬ ಎಫೆಕ್ಟ್ ಅನ್ನೋದು ಇರುತ್ತೆ. ಯಾವಾಗಲೂ ನಮ್ಮ ಸಮಸ್ಯೆಗಳಿಗೆ ನಮ್ಮನ್ನು ನಮ್ಮ ಬಂಧು ಬಳಗ, ನಮ್ಮ ಸಂಬಂಧಿಕರು, ನಮ್ಮ ಸ್ನೇಹಿತರು, ಇವರೇ ಸ್ನೇಹಿತರೆ ನಮಗೆ ಕೆಟ್ಟದನ್ನು ಬಯಸೋದು. ಹೊರಗಿಂದ ಯಾರೂ ಬರೋದಿಲ್ಲ. ತುಂಬ ಚೆನ್ನಾಗಿದ್ದಾರೆ ಅಂತ ಒಳಗೊಳಗೇನೆ ಕುತಂತ್ರಗಳನ್ನು ಮಾಡ್ತಾ ಇರ್ತಾರೆ. ನಿಮಗೆ ಏನೇ ಒಂದು ನಿಮ್ಮ ಮನೆಯಲ್ಲಿ ಆ ದೃಷ್ಟಿಗಳಿದ್ದರೂ ಕೂಡ ಗೊತ್ತೋ ಗೊತ್ತಿಲ್ಲದೋ ನಮಗೆ ನಮ್ಮ ಮನೆಗಳಲ್ಲಿ ಈ ರೀತಿ ನಕಾರಾತ್ಮಕ ಶಕ್ತಿಗಳು ಅನ್ನೋದು ಜಾಸ್ತಿ ಆದಾಗ ಸಮಸ್ಯೆಗಳ ಮೇಲೆ ಸಮಸ್ಯೆ ಅನ್ನೋದು ಯಾವಾಗಲೂ ಇರುತ್ತೆ. ಇದನ್ನು ಮಾಡ್ಕೊಂಡು ನೋಡಿ. ಕರ್ಪೂರ ಹಾಕ್ಬಿಟ್ಟು ಸುಡಬೇಕಾಗುತ್ತೆ ಸ್ನೇಹಿತರೆ. ಅದನ್ನು ನೀವು ಒಂದು ಪ್ಲೇಟಲ್ಲೋ ಅಥವಾ ಒಂದು ಬೌಲಲ್ಲೋ ಯಾವುದ್ರಲ್ಲಾದರೂ ಇಡಿ. ಯಾಕಂದರೆ ಆ ನಿಂಬೆಹಣ್ಣು ಇಡಬೇಕು, ಅದರ ಮೇಲೆ ಲವಂಗ ಚುಚ್ಚಿಬಿಟ್ಟು ಕರ್ಪೂರನ ಹಾಕ್ಬಿಟ್ಟು ಸುಡಬೇಕು. ಆ ಸುಡುವಾಗ ಏಕೆಂದರೆ ಬರೀ ನಿಂಬೆಹಣ್ಣನ್ನು ನಮ್ಮ ಕೈಯಲ್ಲಿ ಇಟ್ಕೊಳ್ಳೋಕ್ಕಾಗಲ್ಲ, ಕರ್ಪೂರ ಸುಡ್ತಾ ಇರುತ್ತೆ, ಕೆಳಗಡೆ ಬೀಳಿಸುವಂಥ ಚಾನ್ಸಸ್ ಇರೋದ್ರಿಂದ ನೀವು ಮಣ್ಣಿನ ದೀಪನಾದರೂ ಇಟ್ಕೊಳ್ಳಿ, ಪ್ಲೇಟ್ ಆದರೂ ಇಟ್ಕೊಳ್ಳಿ, ಸ್ಟೀಲ್ ಪ್ಲೇಟ್ ಆದ್ರೂ ಅದಕ್ಕೆ ಏನು ತೊಂದರೆ ಇಲ್ಲ. ಯಾವುದೋ ಒಂದು ಅಂದರೆ ಬಿಸಿ ತಾಕಬಾರ್ದು ಅನ್ನೋದಕ್ಕೆ ಇಟ್ಬಿಟ್ಟು ನೀವು ಇದನ್ನು ಮನೆಯೆಲ್ಲ ಅಂದರೆ ಸುಡಬೇಕಾದ್ರೆ ಮನೆಯೆಲ್ಲ ಓಡಾಡಬೇಕು. ಆ ಲವಂಗದ ಮೊಗ್ಗು ಮೇಲೆ ಇರುತ್ತಲ್ವ, ಅದೆಲ್ಲ ಸುಡುವಾಗ ಆ ಮೊಗ್ಗಿಗೆ ಅಷ್ಟು ಶಕ್ತಿ ಇರುತ್ತೆ. ಕರ್ಪೂರ ಎಷ್ಟಾದರೂ ಹಾಕಿ ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಆ ಮೊಗ್ಗೆಲ್ಲ ಸುಡುವಾಗ ಮನೆ ತುಂಬ ಓಡಾಡಿ ಆ ಹೊಗೆಯೆಲ್ಲ ಮನೆಯಲ್ಲಿ ಮೂಲೆ ಮೂಲೆನೂ ನೀವು ನೋಡಿಸ್ಬೇಕಾಗುತ್ತೆ. ನೋಡಿಸ್ಬಿಟ್ಟು ಬಂದು ಒಂದು 5 ನಿಮಿಷ ಒಂದು ಹಾಲಲ್ಲೇ ಆಗಲಿ ಪರವಾಗಿಲ್ಲ ಇಡಿ. ಇಟ್ಟಾಗ ನಿಮಗೆ ಏನೋ ಒಂದು ಚೇಂಜಸ್ ಆದಾಗ ನಿಮಗೆ ಗೊತ್ತಾಗುತ್ತೆ, ಅದರ ಫೀಲು ನಿಮಗೆ ಗೊತ್ತಾಗುತ್ತೆ. ಇದನ್ನು ವಾರ ವಾರ ಕೂಡ ಮಾಡಿಕೊಂಡಾಗ ಎಷ್ಟೋ ಸಮಸ್ಯೆಗಳಿಂದ ನಾವು ಬಗೆಹರಿಸ್ಕೊಳ್ಬಹುದು. ಸಮಸ್ಯೆಗಳ ಸರಮಾಲೆನೇ ಇದೆ. ಪ್ರತಿಯೊಂದಕ್ಕೂ ಕೂಡ ನಾವು ಎಲ್ಲ ಕೆಲಸಕ್ಕೂ ಹೋಗ್ತಾ ಇರ್ತೀವಿ, ನಮಗೆ ಆ ಕೆಲಸ ಆಗ್ತಾ ಇದೆ ಅಂತ ಅಂದ್ಕೊಳ್ತೀವಿ, ಆದರೆ ಅದಾಗೋದೇ ಇಲ್ಲ. ಆ ಥರ ಏನಾದರೂ ಇದ್ದರೆ ಇದು ನಿಜವಾಗ್ಲೂ ತುಂಬ ವರ್ಕೌಟ್ ಆಗುತ್ತೆ ಸ್ನೇಹಿತರೆ. ಇದನ್ನು ಎಷ್ಟೋ ಜನ ಮಾಡಿಕೊಂಡು ತುಂಬ ಒಳ್ಳೆಯ ರಿಸಲ್ಟ್ ಕೂಡ ಬಂದಿದೆ. ಇದನ್ನು ನೀವು ಒಂದು ಬಿಸ್ನೆಸ್ ಜಾಗದಲ್ಲೂ ಕೂಡ ಮಾಡ್ಕೊಳ್ಬಹುದು, ನಿಮ್ಮ ಮನೆಯಲ್ಲೂ ಕೂಡ ಮಾಡ್ಕೊಳ್ಬಹುದು. ಆದರೆ ಮಂಗಳವಾರ ಮಾಡ್ಕೊಳ್ಬೇಕು ಈ ಪರಿಹಾರನ, ನೆನ್ಪಿಟ್ಕೊಳ್ಳಿ. ಇದೆಲ್ಲ ಸುಟ್ಟ ಆದಮೇಲೆ ಇದನ್ನು ತಗೊಂಡೋಗಿ ನೀವು ಎಲ್ಲಾದರೂ ನಿಮ್ಮ ಮನೆಯ ಈಶಾನ್ಯಕ್ಕೆ ಬರುವ ಜಾಗಗಳಲ್ಲಿ ಹಾಕ್ಕೊಳ್ಬೇಕಾಗುತ್ತೆ. ಅಂದರೆ ನಿಮ್ಮ ಹತ್ತಿರದಲ್ಲೇ ಆಗಿರಬಹುದು, ಸ್ವಲ್ಪ ದೂರಕ್ಕೆ ಆಗಿರಬಹುದು, ಆ ಡೈರೆಕ್ಷನ್ನಲ್ಲಿ ಹಾಕಬೇಕು ನಿಮ್ಮ ಮನೆಯ ಈಶಾನ್ಯಕ್ಕೆ. ಅದನ್ನು ಎಸೆದು ಬಿಟ್ಟು ಬಂದು ನಿಮ್ಮ ಪಾಡಿಗೆ ನೀವು ಇರಿ. ಈ ಪರಿಹಾರನ ಎಲ್ಲ ಬೇಕಾದರೂ, ಅಂದರೆ ಬಿಸ್ನೆಸ್ ಪಾಟಲ್ಲಾದರೂ ಮನೆಯಲ್ಲಾದರೂ ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.